Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ಇವತ್ತು ಮಂಡೇ ಆಗಿರೋದ್ರಿಂದ ಮೊದಲಿಗೆ ನಾವು ಶಿವನನ್ನ ನೆನೆದು ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಗಣೇಶನ ಪೂಜೆ ಮಾಡೇ ಮಾಡ್ತೀವಿ. ಮೊದಲು ಗಣಪತಿಗೆ ಪೂಜೆನ ಮಾಡ್ಕೋಬೇಕು. ನಂತರ ಇವತ್ತು ಓಂ ನಮಃ ಶಿವಾಯ ಅಂತ ಹೇಳಿ ಇವತ್ತಿನ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಕಾಮಾಕ್ಷಿ ದೀಪದ ಬಗ್ಗೆ ನಿಮಗೆ ನನಗೆ ತಿಳಿದಿರೋ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಕಾಮಾಕ್ಷಿ ದೀಪದ ಮಹತ್ವ ಏನು, ಈ ಮ ದೀಪವನ್ನು ನಾವು ಯಾವ ರೀತಿ ಈ ದೇವ್ರ ಮನೇಲಿ ಇಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕಾಮಾಕ್ಷಿ ದೀಪವನ್ನು ಗಜಲಕ್ಷ್ಮಿ ದೀಪವೆಂದು ಕರೆಯಲಾಗುತ್ತದೆ. ಯಾಕೆಂದರೆ ಈ ದೀಪದ ಮಧ್ಯಭಾಗದಲ್ಲಿ ದೇವಿಯು ಪದ್ಮಾಸನದಲ್ಲಿ ಕುಳಿತುಕೊಂಡಿದ್ದರೆ ಆಕೆಯ ಇಕ್ಕೆಲಗಳಲ್ಲಿ ಆನೆಗಳು ನಿಂತಿರುತ್ತದೆ. ಇದು ಲಕ್ಷ್ಮೀ ದೇವಿಯ ವಿವಿಧ ರೂಪಗಳಲ್ಲಿ ಒಂದಾದ ಗಜಲಕ್ಷ್ಮೀ ದೇವಿಯನ್ನು ಹೋಲುತ್ತದೆ. ಕಾಮಾಕ್ಷಿ ದೀಪವನ್ನು ಅಂಗಡಿಯಿಂದ ತಂದಾಗ ಅಥವಾ ಯಾರಾದರೂ ನಮಗೆ ಉಡುಗೊರೆಯಾಗಿ ನೀಡಿದಾಗ ಅದನ್ನು ಮನೆಯಲ್ಲಿ ಹುಣಸೆ ಹಣ್ಣು ಬಳಸಿ ಶುದ್ಧಗೊಳಿಸಿ ನಂತರ ಒಂದು ಒಣಗಿದ ಬಟ್ಟೆಯಿಂದ ಒರೆಸಿ ಎತ್ತಿಟ್ಟುಕೊಳ್ಳಬೇಕು. ಕಾಮಾಕ್ಷಿ ದೀಪವನ್ನು ಇದು ಇಡುವುದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಕಾಮಾಕ್ಷಿ ದೀಪವನ್ನು ಯಾವಾಗಲೂ ಖಾಲಿ ನೆಲದ ಮೇಲೆ ಇಡಬಾರದು. ಅದನ್ನು ಒಂದು ಮಣೆ, ಹಲಗೆ ಅಥವಾ ಹಿತ್ತಾಳೆ, ತಾಮ್ರ, ಬೆಳ್ಳಿ ತಟ್ಟೆಯ ಮೇಲೆ ಇಡಬೇಕು. ತಟ್ಟೆಯನ್ನು ಇಡುವ ಸ್ಥಳದಲ್ಲಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ರಂಗೋಲಿಯನ್ನು ಹಾಕಬೇಕು. ನಂತರ ದೀಪವನ್ನಿಟ್ಟು ಅರಿಶಿಣ, ಕುಂಕುಮ, ಹೂವನ್ನಿಟ್ಟು ಪೂಜಿಸಬೇಕು ಫ್ರೆಂಡ್ಸ್. ಈ ದೀಪಕ್ಕೆ ಹಸುವಿನ ಶುದ್ಧ ತುಪ್ಪ, ಕೊಬ್ಬರಿ ಎಣ್ಣೆಯನ್ನು ನಾವು ಬಳಸಬಹುದು. ಕಾಮಾಕ್ಷಿ ದೀಪ ಬೆಳಗುವುದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹೂವು, ಅರಿಶಿಣ ಹಾಗೂ ಕುಂಕುಮವನ್ನಿಟ್ಟು ಅಲಂಕಾರ ಮಾಡಿದ ದೀಪವನ್ನು ದೇವರ ಪೂಜೆಯನ್ನು ಆರಂಭಿಸುವ ಮುನ್ನ ಪೂಜಿಸಬೇಕು. ದೀಪವನ್ನು ಬೆಳಗಿಸುವುದಕ್ಕಾಗಿ ದೀಪಕ್ಕೆ ಶುದ್ಧವಾದ ಹತ್ತಿಯ ಬತ್ತಿಯನ್ನಿಟ್ಟು ದೀಪ ಹಚ್ಚಬೇಕು. ಕಾಮಾಕ್ಷಿ ದೀಪವನ್ನು ಹಚ್ಚಿಡುವಾಗ ನೇರವಾಗಿ ಬೆಂಕಿಯ ಸಹಾಯವನ್ನು ಬಳಸಿಕೊಂಡೇ ಹಚ್ಚಬೇಕು. ಮೇಣದ ಬತ್ತಿಯಿಂದಾಗಲಿ ನೇರವಾಗಿ ಬೆಂಕಿ ಕಡ್ಡಿಯಿಂದ ಆಗಲಿ ಹಚ್ಚ ಹಚ್ಚಬಾರದು ಅಥವಾ ದೀಪದಿಂದ ಇನ್ನೊಂದು ದೀಪವನ್ನು ಬೆಳಗುವುದಾಗಲಿ ಮಾಡಬಾರದು. ಇದು ನೀವು ಲಕ್ಷ್ಮೀ ದೇವಿಗೆ ಮಾಡುವ ಅವಮಾನ ಆಗುತ್ತದೆ. ಹಾಗಾಗಿ ನಾವು ತುಪ್ಪದಲ್ಲಿ ನೆನೆಸಿದ ಬತ್ತಿಗೆ ಬೆಂಕಿಯನ್ನು ಹಚ್ಚಿ ನಂತರ ಈ ದೀಪಕ್ಕೆ ಅಥವಾ ಒಣ ತುಳಸಿ ಕಡ್ಡಿಗಳಿಂದ ಹಚ್ಚಬಹುದು. ಕಾಮಾಕ್ಷಿ ದೀಪವನ್ನು ನೇರವಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚಿದರೆ ಶನಿ ದೋಷ ಉಂಟಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆ ಒಣಗಿದ ತುಳಸಿ ಕಡ್ಡಿಯಿಂದ ಹಚ್ಚಬಹುದು. ಕಾಮಾಕ್ಷಿ ದೀಪ ಹಚ್ಚುವ ಸರಿಯಾದ ದಿಕ್ಕು. ಕಾಮಾಕ್ಷಿ ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ದೀಪವನ್ನು ಅತಿ ದೊಡ್ಡದಾಗಿಯೂ ಉರಿಯಬಾರದು, ಅತ್ಯಂತ ಚಿಕ್ಕದಾಗಿಯೂ ಉರಿಯಬಾರದು, ಅತ್ಯಂತ ಚಿಕ್ಕದಾಗಿಯೂ ಉರಿಯಬಾರದು, ಸಾಮಾನ್ಯವಾಗಿ ಉರಿಯಬೇಕು. ನೀವು ಹಚ್ಚಿದ ಕಾಮಾಕ್ಷಿ ದೀಪ ಎಷ್ಟು ಪ್ರಶಾಂತವಾಗಿ ಉರಿಯುತ್ತದೆಯೋ ಆ ಮನೆಯ ವಾತಾವರಣ ಸಂತೋಷ, ಸಮೃದ್ಧಿಯು. ಕಾಮಾಕ್ಷಿ ದೀಪ ಹಚ್ಚುವ ಸೂಕ್ತವಾದ ಸಮಯ ಕಾಮಾಕ್ಷಿ ದೀಪವನ್ನು ಗೋಧೂಳಿ ಸಮಯದಲ್ಲಿ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಹಚ್ಚಿಡಬೇಕು. ಆ ಸಮಯದಲ್ಲಿ ಲಕ್ಷ್ಮೀ ದೇವಿಯು ತನ್ನ ಸಂಚಾರವನ್ನು ಆರಂಭಿಸುತ್ತಾಳೆ. ಗೋಧೂಳಿ ಸಮಯದಲ್ಲಿ ಈ ದೀಪ ಹಚ್ಚಿಡುವುದರಿಂದ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಉಳಿಯುತ್ತದೆ. ಮುಸ್ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕುಟುಂಬದ ಸದಸ್ಯರಿಗೂ ಕೂಡ ಈ ದೀಪ ಹಚ್ಚೋದ್ರಿಂದ ಶ್ರೇಯಸ್ಸಾಗುತ್ತದೆ ಅಂತ ಕೂಡ ಹೇಳ್ತಾರೆ. ಈ ದೀಪವನ್ನು ನಾವು ಯಾರಿಗಾದರೂ ಉಡುಗೊರೆಯಾಗಿ ನೀಡಬೇಕೆಂದರೆ ಅಥವಾ ಶಾಪ್ನಲ್ಲೇ ನೀಡಬೇಕಂದ್ರೆ ಅದನ್ನ ಶಾಪ್ನಲ್ಲೇ ಪ್ಯಾಕ್ ಮಾಡಿಸಿಕೊಂಡು ನಾವು ನೀಡಬಹುದು. ಮನೆಗೆ ತಂದು ಅದನ್ನ ನೀಡಬಾರ್ದು. ಯಾವುದೇ ಕಾರಣಕ್ಕೂ ಮನೆಗೆ ತಂದು ಕಾಮಾಕ್ಷಿ ದೀಪವನ್ನು ಉಡುಗೊರೆಯಾಗಿ ನೀಡಬಾರದು. ಅದನ್ನ ಶಾ ನಾವು ಇವಾಗ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂದ್ರೆ ಅದನ್ನ ಅಲ್ಲೇ ಪ್ಯಾಕ್ ಮಾಡಿಸ್ಕೊಂಡು ಹಾಗೆ ಡೈರೆಕ್ಟ್ ಆಗಿ ಹೋಗಿ ನಾವು ಅದನ್ನ ನೀಡಬಹುದು. ಆ ದೀಪವನ್ನ ಉಡುಗೊರೆಯಾಗಿ ನೀಡಬಹುದು. ಕಾಮಾಕ್ಷಿ ದೀಪವನ್ನು ಅಥವಾ ಉಡುಗೊರೆಯಾಗಿ ಪಡೆದುಕೊಳ್ಳಬಹುದು. ಈ ದೀಪವನ್ನು ನಾವು ಬೇರೆಯವರಿಂದ ಉಡುಗೊರೆಯಾಗಿ ಪಡೆದುಕೊಳ್ಳಬಹುದು. ತುಂಬಾನೇ ಒಳ್ಳೆಯದು. ಯಾರಾದ್ರೂ ನಮಗೆ ಗಿಫ್ಟ್ ರೀತಿಯಲ್ಲಿ ಈ ದೀಪವನ್ನು ಕೊಟ್ರೆ ಆಗ ತುಂಬಾ ನಮಗೆ ಅದೃಷ್ಟ ಬರುತ್ತದೆ. ಅಂದ್ರೆ ಲಕ್ಷ್ಮೀ ದೇವಿನೇ ನಮ್ಮ ಮನೆಗೆ ಬಂದಂತಾಗುತ್ತದೆ ಫ್ರೆಂಡ್ಸ್. ಹಾಗಾಗಿ ಯಾರೇ ಕೊಟ್ಟರು ಆ ದೀಪವನ್ನು ಖಂಡಿತ ಯಾರಿಗೆ ಮತ್ತೆ ಬೇರೆಯವರಿಗೆ ನೀವು ಕೊಡಕ್ ಹೋಗ್ಬೇಡ್ರಿ. ಯಾರಾದ್ರೂ ನಮಗೆ ಗಿಫ್ಟ್ ಮಾಡಿದರೆ ಈ ಕಾಮಾಕ್ಷಿ ದೀಪ ಅಂದ್ರೆ ಅದನ್ನ ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೇಕು. ಪ್ರತಿದಿನ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತದೆ. ಯಾವುದೇ ರೀತಿ ಹಣಕಾಸಿನ ಪ್ರಾಬ್ಲಮ್ ಇದ್ರೂ ಮನೇಲಿ ಸಾಲ ಆಗುತ್ತೆ. ಮತ್ತೆ ಯಾವುದೇ ವಿದ್ಯಾಭ್ಯಾಸದ ಚಿಂತೆ ಕೂಡ ಮಾಡೋ ಹಾಗಿಲ್ಲ. ಯಾಕಂದ್ರೆ ಮಕ್ಕಳು ಕೂಡ ಒಳ್ಳೆ ವಿದ್ಯಾಭ್ಯಾಸನ ಪಡೀತಾರೆ. ಈ ದೀಪವನ್ನು ಮಕ್ಕಳ ಕೈಲಿ ಹಚ್ಚಿಸೋದ್ರಿಂದ ಒಳ್ಳೆ ವಿದ್ಯಾಭ್ಯಾಸ ಕೂಡ ಸಿಗುತ್ತೆ ಅವ್ರಿಗೆ. ಈ ದೀಪದಲ್ಲಿ ಒಮ್ಮೆ ಬೆಳಗಿಸಿದ ಎಣ್ಣೆ ಅಥವಾ ಬತ್ತಿಯನ್ನು ಪದೇ ಪದೇ ಬಳಸಬಾರದು. ಈ ದೀಪದಲ್ಲಿ ಯಾವತ್ತು ನಾವು ಹಾಕಿರೋ ಎಣ್ಣೆನ ಮತ್ತೆ ಅದೇ ದೀಪ ಅದೇ ಬತ್ತಿನ ಹಚ್ಚಬಾರದು. ಯಾಕಂದ್ರೆ ಅದು ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಒಮ್ಮೆ ಬಳಸಿದ ಬತ್ತಿಯನ್ನು ಮರದ ಬುಡಕ್ಕೆ ಅಥವಾ ನೀರಿನಲ್ಲಿ ಯಾವುದಾದರೂ ನೀರಿನಲ್ಲಿ ತಗೊಂಡೋಗಿ ಹಾಕಬೇಕು. ಹಾಗೂ ಈ ದೀಪವನ್ನು ಮಂಗಳವಾರ ಮತ್ತೆ ಶುಕ್ರವಾರ ಸ್ವಚ್ಛ ಮಾಡಬಾರದು. ಶುಕ್ರವಾರ ಮಂಗಳವಾರ ಲಕ್ಷ್ಮಿ ದೇ ಅಂದ್ರೆ ದೇವ್ರ ಮನೆಯಲ್ಲಿರೋ ದೀಪನ ನಾವು ತೊಳಿಬಾರ್ದು. ಯಾವುದೇ ಕಾರಣಕ್ಕೂ ತೊಳೆಯೋದ್ರಿಂದ ಲಕ್ಷ್ಮಿ ಹೊರಗಡೆ ಹೋಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮಂಗಳವಾರ ಶುಕ್ರವಾರ ಈ ದೀಪನ ತೆಗಿಬೇಡಿ. ತೆಗೆದ್ಬಿಟ್ಟು ತೊಳೆಯಕ್ಕೆ ಕಾ ಯಾವತ್ತೂ ಹೋಗ್ಬೇಡಿ, ಖಂಡಿತ ತೊಳಿಬೇಡಿ ಫ್ರೆಂಡ್ಸ್. ಇದು ತೊಳೆಯೋದ್ರಿಂದ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿ ದಿನ ಈ ದೀಪನ ದೇವ್ರ ಮನೆಯಿಂದ ಯಾವುದೇ ಕಾರಣಕ್ಕೂ ತೆಗೆದು ತೊಳೆಯೋದಿಕ್ಕೆ ಹೋಗ್ಬೇಡಿ. ಬೇರೆ ದಿನಗಳಲ್ಲಿ ನೀವು ಆ ದೀಪವನ್ನ ಸ್ವಚ್ಛ ಮಾಡ್ಕೋಬಹುದು. ಸ್ವಚ್ಛ ಮಾಡಿ ಪ್ರತಿದಿನ ನೀವು ಈ ದೀಪವನ್ನು ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಮಾರ್ನಿಂಗ್ ಹಚ್ಬೋದು, ಮತ್ತೆ ಈವ್ನಿಂಗ್ ಗೋಧೂಳಿ ಸಮಯದಲ್ಲಿ ಅಂದ್ರೆ ಐದೂವರೆ ನಂತರ ನಾವು ಈ ದೀಪವನ್ನ ಹಚ್ಚೋದ್ರಿಂದ ತುಂಬಾನೇ ಮನೆಗೆ ಶ್ರೇಯಸ್ಸಾಗುತ್ತೆ ಫ್ರೆಂಡ್ಸ್. ಯಾವಾಗಲೂ ಈ ದೀಪ ಒಂದೇ ದೀಪ ಹಚ್ಚಬೇಕು. ನಾವು ಇವಾಗ ಯಾರಿಗಾದ್ರೂ ಗಿಫ್ಟ್ ಕೊಡ್ತೀವಿ ಅಂದ್ರೆ ಒಂದೇ ದೀಪ ಕೊಡ್ಬೇಕು. ಯಾಕಂದ್ರೆ ಕಾಮಾಕ್ಷಿ ದೀಪ ಎರಡು ಮನೆಯಲ್ಲಿ ಹಚ್ಚೋ ಹಾಗೆ ಇಲ್ಲ. ಯಾವುದೇ ಕಾರಣಕ್ಕೂ ಎರಡು ದೀಪಗಳನ್ನ ಹಚ್ಚಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾವುದೇ ಕಾರಣಕ್ಕೂ ಒಬ್ರಿಗೆ ಗಿಫ್ಟ್ ಕೊಡ್ತೀವಿ ಅಂದ್ರೆ ಎರಡು ದೀಪಗಳನ್ನ ಗಿಫ್ಟ್ ಕೊಡೋಕ್ಕೂ ಹೋಗ್ಬೇಡ್ರಿ. ಇದು ತಾಮ್ರದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು, ಈ ಎರಡು ದೀಪಗಳನ್ನ ನಾವು ಮನೇಲಿ ಹಚ್ಬೋದು. ಒಂದೇ ದೀಪವನ್ನು ಹಚ್ಚಬೇಕು. ಅದರಲ್ಲಿ ಎರಡು ಬತ್ತಿಯನ್ನು ಹಾಕಿಯೇ ಹಚ್ಚಬೇಕು. ಸಿಂಗಲ್ ಬತ್ತಿ ಹಾಕಕ್ ಹೋಗ್ಬೇಡ್ರಿ. ಓಕೆ, ಎರಡು ಬತ್ತಿ ಹಾಕಿ ಆ ದೀಪವನ್ನು ಬೆಳಗಬೇಕು. ಆ ಗಿಫ್ಟ್ ಕೊಡ್ಬೇಕಾದ್ರೂ ಅಷ್ಟೇ ಒಂದು ದೀಪನ ಗಿಫ್ಟ್ ಕೊಡಿ. ಈ ಬೆಳ್ಳಿ ದೀಪ ಇಲ್ಲ ಅಂದ್ರೆ ತಾಮ್ರದ ದೀಪನ ನಾವು ಇಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ನಾನು ಕಾಮಾಕ್ಷಿ ದೀಪದ ಬಗ್ಗೆ ನನಗೆ ತಿಳಿದಿರುವಷ್ಟು ಮಾಹಿತಿನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡಿ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸು ಮತ್ತೆ ರೆಸಿಪೀಸ್ನ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಗೆ ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಅಥವಾ ನೆಕ್ಸ್ಟ್ ರೆಸಿಪಿ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends. ಮತ್ತೆ ಸಿಗ್ತೀನಿ. ಓಕೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. Okay, bye friends.